ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನಲ್ಲಿ YES or NO ರೌಂಡ್ನಲ್ಲಿ ಸುದೀಪ್ ಸರ್ ಪ್ರಶ್ನೆ ಕೇಳಿದರೆ ಏನಂದ್ರೆ, ಆ ಪ್ರಶ್ನೆ trivikram ಹಾಗೂ ಭವ್ಯ ಅವರ ಫ್ರೆಂಡ್ಶಿಪ್ ಇನ್ಮೇಲಿಂದ ಕಟ್ ಅಂತ ಕೇಳಿದರೆ, ಅದಕ್ಕೆ ಮನೆ ಮಂದಿ ಎಲ್ಲರೂ ನೋ ಅಂತ ಬೋರ್ಡ್ ಇಟ್ಕೊಂಡಿದ್ದಾರೆ. ಅದರಲ್ಲಿ ಹನುಮಂತ ಅವರು ನೋ ಅಂತ ಇಟ್ಕೊಂಡಿದ್ರು. ಅದಕ್ಕೆ ಸುದೀಪ್ ಸರ್, ಯಾಕೆ ಹನುಮಂತು ನೀನು ನೋ ಅಂತ ಹೇಳ್ತಿದ್ಯಾ ಅಂತ ಕೇಳಿದ್ದಾರೆ. ಅದಕ್ಕೆ ಹನುಮಂತ ಅವರು, ನನಗೇನೋ ಆ ಥರ ಅನಿಸ್ತಿಲ್ಲ ಸರ್, ಅವ್ರ ಫ್ರೆಂಡ್ಶಿಪ್ ಕಟ್ಟಾಗಿದೆ ಅಂತ, ನಿನ್ನೆಯಿಂದ ಅವರು ಮಾತಾಡ್ಕೊಂತ ಜೊತೆಯಲ್ಲೇ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ಇನ್ನು ರಜತ್ ಅವರಿಗೆ ಕೇಳಿದ್ದಾರೆ ಯಾಕೆ ನೋ ಅಂತ. ಅದಕ್ಕೆ ರಜತ್ ಅವರು ಹೇಳಿದ್ದಾರೆ, ಅವ್ರೇನು ಫ್ರೆಂಡ್ಶಿಪ್ ಕಟ್ಟಾಗಿದೆ ಅಂತ ನನಗೇನೋ ಅನಿಸ್ತಿಲ್ಲ. ಇನ್ನು trivikram ಅವರು ನೀವು ಯಾಕೆ ನೋ ಅಂತ ಹೇಳ್ತಿದ್ದೀರಾ ಅಂತ ಸುದೀಪ್ ಸರ್ ಕೇಳಿದಾಗ, ನಮ್ಮ ಫ್ರೆಂಡ್ಶಿಪ್ ಕಟ್ಟಾಗಿಲ್ಲ ಸರ್, ಆಟಕ್ಕೋಸ್ಕರ ನಾವು ಬದಲಾಗಿದ್ದೀವಿ ಅಷ್ಟೇ, ಈ ಫ್ರೆಂಡ್ಶಿಪ್ ಲೈಫ್ ಲಾಂಗ್ ಇರುತ್ತೆ ಅಂತ ಹೇಳಿದ್ದಾರೆ trivikram ಅವರು. ಇನ್ನು ಭವ್ಯ ಅವರಿಗೆ ಕೇಳಿದ್ದಾರೆ ಸುದೀಪ್ ಸರ್. ಅದಕ್ಕೆ ಭವ್ಯ ಅವರು ಇನ್ನೂ 3 ವಾರ ಇರುತ್ತೆ ಸರ್, ಈ ಫ್ರೆಂಡ್ಶಿಪ್ ಇದೇ ಥರ ಇರುತ್ತೆ, ಕಂಟಿನ್ಯೂ ಆಗೇ ಇರುತ್ತೆ, ನಮ್ಮ ಆಟ ಬದಲಾಗುತ್ತೆ ಹೊರತು ನಮ್ಮ ಫ್ರೆಂಡ್ಶಿಪ್ ಮಾತ್ರ ಬದಲಾಗಲ್ಲ, ಇದು ಲೈಫ್ ಲಾಂಗ್ ಇರುತ್ತೆ ಅಂತ ಇಬ್ರು ಹೇಳಿದ್ದಾರೆ. ಹಾಗೆ ಮನೆಯಲ್ಲಿರೋ ಎಲ್ಲ ಸ್ಪರ್ಧಿಗಳು YES or NO ಬೋರ್ಡಲ್ಲಿ ನೋ ಅಂತಾನೆ ತೋರಿಸಿದ್ದಾರೆ. ಸೊ ಇವರಿಬ್ರು ಫ್ರೆಂಡ್ಶಿಪ್ ಕಟ್ ಆಗೋದಿಲ್ಲ ಅಂತ ಎಲ್ಲ ಸ್ಪರ್ಧಿಗಳು ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಕರ್ನಾಟಕ ಜನತೆಗೆ ಸ್ವಂತ ಆಟ ಶುರು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಈ ಜೋಡಿಗಳು, trivikram, bhavyagowda, ಹನುಮಂತ, ಮಂಜು ಅವರು. ಕಂಫರ್ಟ್ ಝೋನ್ ಇಂದ ಆಚೆ ಬಂದು ಸ್ವಂತ ಆಟ ಆಡ್ತೀವಿ ಅಂತ ಫ್ರೆಂಡ್ಶಿಪ್ನ ಕಟ್ ಮಾಡ್ಕೊಂಡಿದ್ದಾರೆ ಈ ಜೋಡಿಗಳು. ಹಾಗೆ ನಿಮ್ಮ ಪ್ರಕಾರ ನಿಮ್ಮ ಸಪೋರ್ಟ್ ಯಾರಿಗೆ ಈ 4 ಜನ ಸ್ಪರ್ಧಿಗಳ ಪೈಕಿ ಅಂತ ಕಮೆಂಟ್ ಮಾಡಿ.